ಬಾಗ ಬರ್ರಿ ಬರ್ರಿ. ಏ ಬಾಗಿ.
ನಮಸ್ಕಾರ ಬಂಧುಗಳೇ, ಇವತ್ತು ನಾವು ರಾಯಚೂರು ಜಿಲ್ಲಾ ಆ, ರಾಯಚೂರು ಲೋಕಸಭಾ ಮತ್ತು ಆ, ಕೊಪ್ಪಳ ಲೋಕಸಭಾ ಆ, ವಿಜಯ ವಿಜಯೋತ್ಸವನ ಆ, ಮಹಿಳೆಯರೆಲ್ಲರೂ ನಾವು ಸೇರಿ ಮಾಡ್ತಾ ಇದ್ದೀವಿ. ಆಕ್ಚುಲಿ ಏನು ಹೇಳ್ತಾ ಇದೀವಿ ಅಂತಂದ್ರೆ, ಮಹಿಳೆಯರಿಗೆ ಹಲವು ಗ್ಯಾರಂಟಿಗಳ ಯೋಜನೆಗಳು ಏನಿದಾವಲ್ಲ, ಎಲ್ಲ ಮಹಿಳೆಯರಿಗೂ ಕೂಡ ಯೂಸ್ ಆಗ್ತಾ ಇದಾವೆ. ಅದರಿಂದ ನಾವು ಮುಂದಿನ ಒಂದು ದಿನಗಳಲ್ಲಿ ನಮ್ಮ ಲೋಕಸಭೆ ಚುನಾವಣೆಯಲ್ಲಿ ಏನು ಒಂದು ರಾಯಚೂರು ಜಿಲ್ಲಾ ಆಗಿರ್ಬೋದು ಮತ್ತು ಆಮೇಲೆ ಕೊಪ್ಪಳ ಜಿಲ್ಲಾ ಲೋಕಸಭಾ ಆಗಿರ್ಬೋದು, ಎರಡು ಕಡೆನೂ ನಾವು ವಿಜಯ ಬಾರಿಯನ್ನು ಬಾರಿಸಿದೀವಿ. ಅದೇ ರೀತಿಯಾಗಿ ಇನ್ನೊಂದು ಖುಷಿಯ ವಿಚಾರ ಏನಾಗಿದೆ ಅಂತಂದ್ರೆ, ಅತಿ ಹೆಚ್ಚು ವಿನ್ನಿಂಗ್ ಲೋಕಸಭಾ ಚುನಾವಣೆ ಎಲ್ಲಿ ಆಗಿದೆ ಅಂತಂದ್ರೆ ನಮ್ಮ ಆ, ಕಲ್ಯಾಣ ಕರ್ನಾಟಕದಲ್ಲಿ ಅಂತ ನಾವು ಹೇಳ್ತಾ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ ಬಂಧುಗಳೇ. ಆ, ಆ, ರಾಜಶೇಖರ್ ಹಿಟ್ನಾಳ್ ಅಣ್ಣನವರಿಗೂ ಮತ್ತು ಅದೇ ರೀತಿಯಾಗಿ ಕುಮಾರ್ ನಾಯಕ್ ಸರ್ ಇವರಿಗೂ ಕೂಡ ಆ, ಒಂದು ತುಂಬ ಹೃದಯದ ಆ, ಧನ್ಯವಾದಗಳನ್ನು ನಮ್ಮ ಮಹಿಳಾ ತಂಡದಿಂದ ಆ, ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಇದೇ ರೀತಿಯಾಗಿ ಅವರು ಒಂದು ಜನ ಸೇವೆ ಮಾಡಲಿಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಲಿ ಅಂತ ಹೇಳಿ ದೇವರಲ್ಲಿ ಕೂಡ ನಾವು ಆ, ಕೇಳ್ತಾ ಇದ್ದೀವಿ. ಇನ್ನೊಂದು ಏನಪ್ಪಾ ಅಂತಂತಂದ್ರೆ, ಮಹಿಳೆಯರು ತಾವಾಗಿ ಬಂದು ಅತಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಮತದಾನ ಮಾಡಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ರಾಜಶೇಖರ್ ಅಣ್ಣನವರಿಗೆ, ಕುಮಾರ್ ನಾಯಕ್ ಅವರಿಗೆ.